ಒಂದು ತಿಂಗಳ ನಂತರ ಸಂಸದ prajwal revanna ಈಗ ಪ್ರತ್ಯಕ್ಷ ಆಗಿರುವಂತದ್ದು. ವಿದೇಶದಿಂದ video ಮಾಡಿ ಕ್ಷಮೆ ಕೇಳಿದ್ದಾರೆ ಸಂಸದ ಪ್ರಜ್ವಲ್. ನಾನು ವಿದೇಶಕ್ಕೆ ಹೋಗಿದ್ದು ಪ್ರೀ ಪ್ಲಾನ್ ಆಗಿತ್ತು, ಮೊದಲೇ ವಿದೇಶಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೆ. ಅದಾದ ಬಳಿಕ SITಯಿಂದ ನನಗೆ ನೋಟಿಸ್ ಬಂದಿದ್ದು ಅಂತ ಪ್ರಜ್ವಲ್ ತಿಳಿಸಿದ್ದಾರೆ. ನನ್ನ ತಂದೆ, ತಾಯಿ, ತಾತ, ಕುಮಾರಣ್ಣನ ಬಳಿ ನಾನು ಕ್ಷಮೆಯನ್ನ ಕೇಳ್ತೇನೆ, ಇವರೆಲ್ಲರಿಗೂ ಕೂಡ ಕ್ಷಮೆ ಕೇಳ್ತೇನೆ. ಮೇ 31ಕ್ಕೆ ನಾನು ರಾಜ್ಯಕ್ಕೆ ಬಂದು SIT ತನಿಖೆಗೆ ಹಾಜರಾಗ್ತೇನೆ. ಕೆಲ ಶಕ್ತಿಗಳೇನಿದ್ದಾವೆ ಸೇರ್ಕೊಂಡು ನನ್ನ ವಿರುದ್ಧ ಪಿತೂರಿ ಮಾಡ್ತಿವೆ, ನನ್ನ ರಾಜಕೀಯ ಬೆಳವಣಿಗೆ ಸಹಿಸ್ಕೊಳ್ಳೋದಕ್ಕಾಗದೆ ಷಡ್ಯಂತ್ರ ಮಾಡಿದ್ದಾರೆ. ವಿದೇಶಕ್ಕೆ ಹೋಗಿ 3-4 ದಿನಗಳಾದ ಮೇಲೆ ಮಾಹಿತಿ ಗೊತ್ತಾಯ್ತು ನನಗೆ. ಆ ನಂತರ SITಗೆ ನೋಟಿಸ್ ಕೊಟ್ಟ ಬಗ್ಗೆ ಕೂಡ ಮಾಹಿತಿ ಗೊತ್ತಾಯ್ತು. ಹಾಗಾಗಿನೇ ನಾನು ಪೋಸ್ಟ್ ಮಾಡಿದ್ದೆ ಟ್ವಿಟರ್ನಲ್ಲಿ. ನಮ್ಮ ವಕೀಲರ ಕಡೆಯಿಂದ ನಾನು ಒಂದು ವಾರದ ಕಾಲಾವಕಾಶವನ್ನು ಕೂಡ ಕೇಳಿದ್ದೆ. ಇದನ್ನೆಲ್ಲ ನೋಡಿ, ಅಂದ್ರೆ ಮೀಡಿಯಾಗಳಲ್ಲಿ ಬರ್ತಾ ಇರೋದೆಲ್ಲ ನೋಡಿ ನಾನು ಖಿನ್ನತೆಗೆ ಹೋಗಿದ್ದೆ ಅಂತ ಕೂಡ ಹೇಳಿದ್ದಾರೆ. ವಿದೇಶದಿಂದ video ರಿಲೀಸ್ ಮಾಡಿದ್ದಾರೆ prajwal revanna. ನನ್ನ ಮೇಲೆ ತಂದೆ ತಾಯಿ ದೇವರ ಆಶೀರ್ವಾದ ಇದ್ದೇ ಇದೆ, ಎಲ್ಲ ರೀತಿಯ ಕಾನೂನು ಹೋರಾಟವನ್ನು ನಾನು ಫೇಸ್ ಮಾಡ್ತೇನೆ. ಒಂದು ತಿಂಗಳಾಯ್ತು, ನಿನ್ನೆಗೆ ಒಂದು ತಿಂಗಳಾಯ್ತು, ಇವತ್ತಿಗೆ 31 ದಿನ ಆಯ್ತು. ಇದಾದ ಬಳಿಕ ಇವತ್ತು prajwal revanna video ಮಾಡಿ ಕಳಿಸಿರುವಂಥದ್ದು. ವಿದೇಶದಿಂದ ಒಂದು video ಮಾಡಿ ಬಿಡುಗಡೆ ಮಾಡಿದ್ದಾರೆ. ನಾನು ವಿದೇಶಕ್ಕೆ ಹೋಗೋದು ಮೊದಲೇ ಪ್ರೀ ಪ್ಲಾನ್ಡ್ ಆಗಿತ್ತು, ವಿದೇಶಕ್ಕೆ ಹೋದೆ. ಅದಾದ ಬಳಿಕ ಈ ಒಂದು video ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಗೊತ್ತಾಗಿದ್ದು, SIT notice ಕೂಡ ಜಾರಿಯಾಗಿದ್ದು, ಅದಾದ್ಮೇಲೆನೆ ಇದೆಲ್ಲವೂ ಕೂಡ ನನ್ನ ವಿರುದ್ಧ ಷಡ್ಯಂತ್ರ, ನನ್ನ ರಾಜಕೀಯ ಬೆಳವಣಿಗೆಯನ್ನ ಸಹಿಸೋದಕ್ಕಾಗದೆ ಈ ರೀತಿ ಷಡ್ಯಂತ್ರ ರೂಪಿಸಿದ್ದಾರೆ. ಇಷ್ಟೆಲ್ಲ ಆಗಿರೋದಕ್ಕೆ ನಾನು ನನ್ನ ತಂದೆ ತಾಯಿ ತಾತ ಚಿಕ್ಕಪ್ಪ ಎಲ್ಲರ ಹತ್ರ ಕೂಡ ಕ್ಷಮೆ ಕೇಳ್ತೇನೆ ಅಂತ ಪ್ರಜ್ವಲ್ video ಮಾಡಿ ಬಿಡುಗಡೆ ಮಾಡಿದ್ದಾರೆ. ಒಂದು ತಿಂಗಳಾಯ್ತು. ಒಂದು ತಿಂಗಳ ನಂತರ ಈಗಾಗಲೇ ಲುಕೌಟ್ ನೋಟಿಸ್ ಜಾರಿಯಲ್ಲಿದೆ, ಬ್ಲೂ ಕಾರ್ನರ್ ನೋಟಿಸ್ ಜಾರಿಯಲ್ಲಿದೆ. ಅದರಲ್ಲೂ ಕೂಡ ಪಾಸ್ಪೋರ್ಟ್, ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅನ್ನ ರದ್ದು ಮಾಡಲಾಗುತ್ತೆ ಅಂತ ಈಗಾಗಲೇ ಪ್ರಕ್ರಿಯೆಗಳು ಕೂಡ ಆರಂಭವಾಗಿದ್ದಾವೆ. ಇದಾದ ಬಳಿಕ prajwal revanna ಈಗ ವಿಡಿಯೋದಲ್ಲಿ ಪ್ರತ್ಯಕ್ಷ ಆಗಿದ್ದಾರೆ, video ಮಾಡಿ ಬಿಡುಗಡೆ ಮಾಡಿದ್ದಾರೆ. ನಾನು ಮೇ 31ನೇ ತಾರೀಕು SIT ತನಿಖೆಗೆ ಹಾಜರಾಗ್ತೇನೆ, ದೇಶಕ್ಕೆ ಮರಳ್ತೇನೆ ಅಂತ. ಪ್ರಜ್ವಲ್ ಈಗ ಒಂದು ತಿಂಗಳ ನಂತರ video ಮಾಡಿ ಮೇ 31ನೇ ತಾರೀಕು ನಾನು ರಾಜ್ಯಕ್ಕೆ ಬಂದು SIT ತನಿಖೆಗೆ ಹಾಜರಾಗ್ತೀನಿ, ನನ್ನ ವಿರುದ್ಧ ಕೆಲ ಶಕ್ತಿಗಳು ಸೇರ್ಕೊಂಡು ಪಿತೂರಿಯನ್ನ ಮಾಡ್ತಿದ್ದಾವೆ, ಹೀಗಾಗಿನೇ ನನ್ನ ರಾಜಕೀಯ ಜೀವನ ಮುಗಿಸ್ಬೇಕು ಅಂತ ಷಡ್ಯಂತ್ರ ಮಾಡ್ಲಾಗ್ತಾ ಇದೆ ಅಂತ ಪ್ರಜ್ವಲ್ video ಮಾಡಿರುವಂಥದ್ದು. ಅಂದ್ರೆ SIT ತನಿಖೆ ಏನಿದೆ, ನೋಟಿಸ್ ಏನಿದೆ, ಇದೆಲ್ಲ ಕೂಡ ನಾನು ವಿದೇಶಕ್ಕೆ ಹೋದ್ಮೇಲೆ ನಂಗೆ ಗೊತ್ತಾಗಿದ್ದು, ಇದ್ರ ಬಗ್ಗೆ ಮಾಹಿತಿ ತಿಳಿದಿದ್ದು.
ಅದು ಆದ್ಮೇಲೆ ಒಂದಷ್ಟು ನನ್ನ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗ್ತಾ ಇರುವಂತಹ ಡೆವಲಪ್ಮೆಂಟ್ಸ್ ನೋಡಿ ನಾನು ಖಿನ್ನತೆಗೊಳಗಾಗ್ಬಿಟ್ಟಿದ್ದೆ, ಐಸೋಲೇಷನ್ನಲ್ಲಿದ್ದೆ ನಾನು, ಹಾಗಾಗಿನೇ ನನಗೆ ಬರೋದಕ್ಕಾಗ್ಲಿಲ್ಲ. ಈಗ 31ನೇ ತಾರೀಕು ನಾನು ರಾಜ್ಯಕ್ಕೆ ಮರಳ್ತೇನೆ. ವಿದೇಶದಲ್ಲಿರುವಂಥವ್ರು ಭಾರತಕ್ಕೆ ಬರ್ತಾರೆ, ಅದಾದ ಬಳಿಕ ಕರ್ನಾಟಕಕ್ಕೆ ಬಂದು SIT ತನಿಖೆಯ ಮುಂದೆ ಹಾಜರಾಗಿ SIT ಅಧಿಕಾರಿಗಳು ಕೇಳುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೇನೆ, ನಾನೆಲ್ಲದನ್ನು ಫೇಸ್ ಮಾಡ್ತೀನಿ, ಕಾನೂನಾತ್ಮಕವಾಗಿ ಹೋರಾಟವನ್ನ ಮಾಡ್ತೀನಿ ಅಂತ ಪ್ರಜ್ವಲ್ ಹೇಳಿರುವಂಥದ್ದು. ಹಾಗಾದ್ರೆ ಇಷ್ಟು ದಿನ ಬೇಕಾಯ್ತಾ ಈ ಒಂದು ರಿಪ್ಲೈ ಕೊಡೋದಕ್ಕೆ ಅಂತ? ಇಲ್ಲಿವರೆಗೂ ಕೂಡ ಲುಕ್ಔಟ್ ನೋಟಿಸ್ ಆಯ್ತು, ಎಲ್ಲಿದ್ರು ಬಾರಪ್ಪ ಅಂತ ಅವರ ತಂದೆ ಆಗ್ಲಿ, ಚಿಕ್ಕಪ್ಪ ಆಗ್ಲಿ, ತಾತ ಎಲ್ಲರೂ ಕೂಡ ಮನವಿ ಮಾಡ್ಕೊಂಡ್ರು. ಇದೆಲ್ಲ ಆದ್ಮೇಲೆ ಈಗ ಪಾಸ್ಪೋರ್ಟ್ ರದ್ದಾಗುತ್ತೆ ಅಂತ ಗೊತ್ತಾಗ್ತಾ ಇದ್ದಂತೆ ವಿಡಿಯೋದಲ್ಲಿ ಪ್ರತ್ಯಕ್ಷ ಆಗಿರುವಂಥದ್ದು ಪ್ರಜ್ವಲ್. ವಿಡಿಯೋ ಮಾಡಿ ನಾನು 31ನೇ ತಾರೀಕು ರಾಜ್ಯಕ್ಕೆ ಬರ್ತೇನೆ, ಇದೆಲ್ಲ ಕೂಡ ನನ್ನ ವಿರುದ್ಧ ನಡೆದಿರುವಂಥ ಷಡ್ಯಂತ್ರ, ಇದೆಲ್ಲದಕ್ಕೂ ನಾನು ಉತ್ತರ ಕೊಡ್ತೇನೆ, ಈ ಎಲ್ಲ ಬೆಳವಣಿಗೆಗಳಿಂದಾಗಿ ನಾನು ಖಿನ್ನತೆಗೊಳಗಾಗ್ಬಿಟ್ಟಿದ್ದೆ, ಹಾಗಾಗಿ ನಾನು ವಿದೇಶದಲ್ಲೇ ಇದ್ದೆ, 31ನೇ ತಾರೀಕು ನಾನು ಬಂದು ತನಿಖೆಗೆ ಹಾಜರಾಗ್ತೀನಿ, SIT ಅಧಿಕಾರಿಗಳ ಮುಂದೆ ಇರ್ತೀನಿ ಅಂತ ಹೇಳಿದ್ದಾರೆ. ಈಗಾಗಲೇ ಪಾಸ್ಪೋರ್ಟ್ ರದ್ದತಿಗೆ ಸಂಬಂಧಪಟ್ಟಂತೆ ಪ್ರೊಸೀಜರ್ಸ್ ನಡೀತಾ ಇದೆ. ಪಾಸ್ಪೋರ್ಟ್ ರದ್ದಾಯ್ತು ಅಂತ ಅಂದ್ರೆ ಇವ್ರು ಬರೋದಲ್ಲ, ವಿದೇಶದಿಂದ ಅವರೇ ಇವ್ರನ್ನ ಹೊರದಬ್ತಾರೆ. ಇನ್ನು ದೇಶದ ಜೊತೆಗೆ ಒಪ್ಪಂದ ಇತ್ತು ಅಂದ್ರೆ ಮಾತ್ರ SIT ಅಧಿಕಾರಿಗಳು ಇಲ್ಲಿಂದ ಅಲ್ಲಿಗೆ ಹೋಗಿ ಅವ್ರನ್ನ ಕರ್ಕೊಂಡು ಬರ್ತಾರೆ. ಆದ್ರೀಗ ಪಾಸ್ಪೋರ್ಟ್ ರದ್ದಾಗುತ್ತೆ ಅಂತ ಗೊತ್ತಾಗ್ತಾ ಇದ್ದಂತೆ ಪ್ರಜ್ವಲ್ ಈ ರೀತಿಯಾಗಿ ಪ್ರತಿಕ್ರಿಯೆ ಕೊಟ್ರಾ ಅಥವಾ ನಿಜಕ್ಕೂ ಕೂಡ ಅವರು ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇದ್ರಾ ಅನ್ನುವಂತಹ ಒಂದಷ್ಟು ಚರ್ಚೆಗಳು ಕೂಡ ಈಗ ಶುರುವಾಗ್ತಾ ಇದ್ದಾವೆ. ವಿದೇಶಕ್ಕೆ ಹೋಗಿ 31 ದಿನ ಆದ್ಮೇಲೆ ಇವತ್ತು ವಿಡಿಯೋ ಮಾಡಿದ್ದಾರೆ. SIT ಮುಂದೆ ನಾನು ಬರ್ತೇನೆ, ಹಾಜರಾಗ್ತೇನೆ, ತನಿಖೆಗೆ ಸಹಕಾರ ಕೊಡ್ತೇನೆ ಅಂತ. ಅವ್ರ ತಂದೆ ಜೈಲ್ಗೆ ಹೋಗಿ ಬಂದ್ರು, SIT ತನಿಖೆ ಎದುರಿಸಿದ್ರು. ಇದೆಲ್ಲ ಆದ್ಮೇಲೆ ಈಗ ಪಾಸ್ಪೋರ್ಟ್ ರದ್ದಾಗುತ್ತೆ ಅಂದಮೇಲೆ ಪ್ರಜ್ವಲ್ ವಿಡಿಯೋ ಮಾಡಿದ್ದಾರೆ. ಹಾಗಾದ್ರೆ ವಿಡಿಯೋದಲ್ಲಿ ಏನ್ ಹೇಳಿದ್ದಾರೆ ಪ್ರಜ್ವಲ್, ನೋಡೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನ ತಂದೆ ತಾಯಿಗೆ, ತಾತಂಗೆ ಹಾಗೂ ನನ್ನ ಕುಮಾರನಿಗೆ ಮತ್ತು ನಾಡಿನ ಜನತೆಗೆ ಹಾಗೂ ಎಲ್ಲ ನನ್ನ ಕಾರ್ಯಕರ್ತರಿಗೆ ಕ್ಷಮಾಪಣೆ ಕೇಳ್ತಾ, ನಾನು ಫಾರಿನಲ್ಲಿ ಎಲ್ಲಿದ್ದೀನಿ ಅಂತ ಸರಿಯಾಗಿ ಮಾಹಿತಿ ಕೊಡದೇ ಇರೋದಕ್ಕೆ ಇವತ್ತು ಮಾಹಿತಿ ಕೊಡೋದಕ್ಕೆ ಬಂದಿದ್ದೀನಿ. ಏನು 26ನೇ ತಾರೀಕು ಚುನಾವಣೆ ನಡೀತು. 26ನೇ ತಾರೀಕು ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಅವತ್ತು ನನ್ನ ಮೇಲೆ ಯಾವುದೇ ರೀತಿ ಒಂದು ಪ್ರಕರಣ ಆಗಲಿ, ಯಾವುದೇ ಒಂದು ಕೇಸ್ ಆಗಲಿ ಏನೂ ಇರಲಿಲ್ಲ. SITನೂ ಕೂಡ ರಚನೆ ಆಗಿರಲಿಲ್ಲ. ಈ 26ನೇ ತಾರೀಕು ನಾನು ಫಾರಿನ್ಗೆ ಹೋಗೋದು ಕೂಡ ಇದು ಮುಂಚೆನೇ ಪ್ರೀ ಪ್ಲಾನ್ ಆಗಿತ್ತು. ಹಾಗಾಗಿ ನಾನು ಫಾರಿನ್ಗೆ ಹೊರಟೆ. ಫಾರಿನ್ಗೆ ಹೊರಟಾದ ಮೇಲೆ 3-4 ದಿನದ ನಂತರ ನಾನು ಯೂಟ್ಯೂಬ್ ನೋಡೋವಂಥ ಸಂದರ್ಭದಲ್ಲಿ, ನ್ಯೂಸ್ ಚಾನೆಲ್ ನೋಡೋವಂಥ ಸಂದರ್ಭದಲ್ಲಿ ನನಗೆ ಈ ಮಾಹಿತಿ ದೊರಕುವಂಥ ಕೆಲಸ ಆಯಿತು. ಮಾಹಿತಿ ದೊರಕಿದ ಮೇಲೆ ನಂತರ SITನೂ ಕೂಡ ಏನು ಒಂದು ನೋಟಿಸ್ ಕೊಡೋವಂಥ ಕೆಲಸ ಮಾಡ್ತು. ಆ SIT ನೋಟಿಸ್ಗೂ ಕೂಡ ನಾನು ಎಕ್ಸ್ ಖಾತೆ ಮುಖಾಂತರ ಮತ್ತು ನನ್ನ ಲಾಯರ್ ಮುಖಾಂತರ ನಾನು 7 ದಿನ ಸಮಯ ಅವಕಾಶ ಕೇಳಿದ್ದೆ. 7 ದಿನ ಸಮಯ ಅವಕಾಶ ಕೇಳಿದ ಮೇಲೆ ಕೂಡ ಅದು ಮಾರನೇ ದಿನನೇ ಏನು ಕಾಂಗ್ರೆಸ್ಸಿನ ಹಿರಿಯ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಮತ್ತು ಹಾಗೂ ಎಲ್ಲ ಹಿರಿಯ ನಾಯಕರುಗಳು ಏನು ಓಪನ್ ವೇದಿಕೆಗಳಲ್ಲಿ ಈ ಒಂದು ವಿಚಾರಗಳನ್ನ ಪ್ರಚಾರ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು, ಚರ್ಚೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು, ಒಂದು ರಾಜಕೀಯದ ಪಿತೂರಿ ಮಾಡೋವಂಥ ಕೆಲಸನ ಮಾಡಿದ್ರು. ಇದೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನಾನು ಡಿಪ್ರೆಷನ್ಗೆ ಹೋಗುವಂಥ ಕೆಲಸ ಆಯಿತು, ಐಸೋಲೇಷನ್ಗೆ ಹೋಗುವಂಥ ಕೆಲಸ ಮಾಡಿಕೊಂಡೆ. ಹಾಗಾಗಿ ನಾನು ಮೊದಲನೇದಾಗಿ ನಿಮ್ಮೆಲ್ಲರನ್ನೂ ಕ್ಷಮಾಪಣೆ ಕೇಳಿದೆ, ದಯವಿಟ್ಟು ಕ್ಷಮಿಸಿ ಅಂತ ಕೇಳಿದೆ ನಾನು. ಅದಾದ ನಂತರ Hassan ನಲ್ಲೂ ಕೂಡ ಕೆಲವು ಶಕ್ತಿಗಳು ಎಲ್ಲ ಒಟ್ಟಿಗೆ ಸೇರಿಕೊಂಡು ಇವತ್ತು ನನ್ನ ಮೇಲೆ ರಾಜಕೀಯದ ಒಂದು ಪಿತೂರಿ ಮಾಡೋವಂಥ ಕೆಲಸ ಮಾಡೋವಂಥದ್ದು ಇರ್ಬೋದು. ರಾಜಕೀಯವಾಗಿ ನಾನು ಏನು ಬೆಳೀತಾ ಇದ್ದೀನಿ, ನನ್ನ ಕುಗ್ಗಿಸ್ಬೇಕು ಅನ್ನೋ ಒಂದು ರೀತಿಲಿ ಇವತ್ತು ಏನೇನೋ ಒಂದು ಪ್ರಕರಣಗಳಲ್ಲಿ ಅವರು ಎಲ್ಲರೂ ಕೂಡ ಒಂದು ಭಾಗಿಯಾಗುವಂಥ ಕೆಲಸಗಳನ್ನ ಮಾಡಿಕೊಂಡ್ರು. ಹಾಗಾಗಿ ಇವನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಇದ್ದಿದ್ದು ಇನ್ನ ಒಂದು ಆಘಾತ ಆಗೋಂಥ ಕೆಲಸ ಆಗಿ ನಾನೇ ಒಂಚೂರು ದೂರ ಇದ್ದೆ. ಹಾಗಾಗಿ ಯಾರು ಕೂಡ ಇದ್ರ ಬಗ್ಗೆ ತಪ್ಪು ತಿಳಿಯೋದು ಬೇಡ. ನಾನೇ ಖುದ್ದಾಗಿ ಶುಕ್ರವಾರ ಏನು 31ನೇ ತಾರೀಕು 10 ಗಂಟೆಗೆ SIT ಮುಖಾಂತರ SIT ಮುಂದೆ ಬಂದು ನಾನು ಸಂಪೂರ್ಣ ಈ ಇನ್ವೆಸ್ಟಿಗೇಷನ್ಗೆ ಸಹಕಾರ ಕೊಡೋ ಮುಖಾಂತರ ನಾನು ಇದಕ್ಕೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡೋಂಥ ಕೆಲಸನ ಮಾಡ್ತೀನಿ. ಹಾಗೆ ನ್ಯಾಯಾಲಯದ ಮೇಲೆ ನನಗೆ ನಂಬಿಕೆ ಇದೆ. ಖಂಡಿತವಾಗ್ಲೂ ಕೂಡ ನಾನು ಈ ಒಂದು ಏನು ಸುಳ್ಳಿನ ಪ್ರಕರಣಗಳಿದಾವೆ, ಈ ಸುಳ್ಳು ಪ್ರಕರಣದಿಂದ ಆಚೆ ಬರೋಂಥ ಕೆಲಸನ ನ್ಯಾಯಾಲಯದ ಮುಖಾಂತರನೇ ಮಾಡ್ಕೋತೀನಿ ಅನ್ನೋ ಒಂದು ನಂಬಿಕೆ ನನ್ನಲ್ಲಿ ಏನಿದೆ. ಹಾಗೂ ದೇವರ ಆಶೀರ್ವಾದ ಮತ್ತು ಜನರ ಆಶೀರ್ವಾದ, ನನ್ನ ಕುಟುಂಬದ ಆಶೀರ್ವಾದ ನನ್ನ ಮೇಲೆ ಇರಲಿ. ಖಂಡಿತವಾಗ್ಲೂ ನಾನು ಈ 31ನೇ ತಾರೀಕು ಶುಕ್ರವಾರ ನಾನು SIT ಮುಂದೆ ಬರ್ತೀನಿ. ಬಂದ ನಂತರ ನಾನು ಇದಕ್ಕೆಲ್ಲದಕ್ಕೂ ಕೂಡ ಈ ಒಂದು ಇದಕ್ಕೆ ತಡೆ ಎಳೆಯುವಂಥ ಕೆಲಸನ ಮಾಡ್ತೀನಿ. ನನ್ನ ಮೇಲೆ ನಂಬಿಕೆ ಇರಲಿ ಅಂತ ಹೇಳಿ ನಿಮ್ಮನ್ನೆಲ್ಲರನ್ನೂ ಕೋರ್ತಾ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ. ಎಲ್ಲರಿಗೂ ನಮಸ್ಕಾರ.
ಪ್ರಜ್ವಲ್ ಅವರ ವಿಡಿಯೋವನ್ನ ನೀವು ನೋಡ್ತಾ ಇದ್ರಿ, ಅವ್ರು ಹೇಳಿದಂತ ಮಾತುಗಳನ್ನ ಕೇಳಿಸ್ಕೊಳ್ತಾ ಇದ್ರಿ. ನಾನು ವಿದೇಶಕ್ಕೆ ಹೋಗುವಂತ ಸಂದರ್ಭದಲ್ಲಿ ನನ್ನ ಮೇಲೆ ಯಾವ ಕೇಸ್ ಕೂಡ ಇರಲಿಲ್ಲ, SIT notice ಕೂಡ ಬಂದಿರಲಿಲ್ಲ, ಇದು ಪ್ರೀ ಪ್ಲಾನ್ಡ್ ಆಗಿತ್ತು ವಿದೇಶಕ್ಕೆ ಹೋಗುವಂತ ಈ ಪ್ರವಾಸ ಏನಿದೆ. ನಾನು ವಿದೇಶಕ್ಕೆ ಹೋದ್ಮೇಲೆ ಗೊತ್ತಾಯ್ತು ಈಗ SIT ರಚನೆ ಆಗಿದೆ, ನಂಗೆ ನೋಟಿಸ್ ಬಂದಿದೆ ಅಂತ. ವಕೀಲರ ಮೂಲಕ ನಾನು ಒಂದು ವಾರದ ಕಾಲ ಕಾಲಾವಕಾಶವನ್ನ ಕೇಳಿದ್ದೆ. ಆದರೆ SIT ಇದನ್ನ ರಿಜೆಕ್ಟ್ ಮಾಡಿತ್ತು ಕೂಡ, ಅದ್ರ ಬಗ್ಗೆ ಇವರು ಮೆನ್ಷನ್ ಮಾಡಿಲ್ಲ. ರಿಜೆಕ್ಟ್ ಮಾಡಿದ್ರು ಕೂಡ ಒಂದು ತಿಂಗಳ ಕಾಲ ವಿದೇಶದಲ್ಲಿ ಇದ್ಕೊಂಡು ಈಗ video ಮಾಡಿ ಕಳಿಸಿದ್ದಾರೆ. 31ನೇ ತಾರೀಕು ನಾನು SIT ತನಿಖೆಗೆ ಹಾಜರಾಗ್ತೀನಿ, ಯಾವುದೇ ರೀತಿಯ ಕೇಸ್ಗಳೇನಿದ್ದಾವೆ ಇವೆಲ್ಲ ಕೂಡ ಷಡ್ಯಂತ್ರ. ರಾಜಕೀಯವಾಗಿ ನಾನು ಬೆಳೀತಾ ಇದ್ದೀನಲ್ಲ, ನನ್ನ ಬೆಳವಣಿಗೆ ಸಹಿಸೋದಕ್ಕಾಗದೆ ಈ ರೀತಿ ಷಡ್ಯಂತ್ರ ಪಿತೂರಿಯನ್ನ ಮಾಡಿದ್ದಾರೆ ಅಂತ ಪ್ರಜ್ವಲ್ ಆರೋಪ ಮಾಡಿರುವಂಥದ್ದು. ಸದ್ಯಕ್ಕೆ ಪ್ರಜ್ವಲ್ ದೇಶಕ್ಕೆ ನಾನೇ ಬರ್ತೀನಿ, ತನಿಖೆಗೆ ಹಾಜರಾಗ್ತೀನಿ ಅಂತ ಹೇಳ್ತಿದ್ದಾರಲ್ಲ, ಲುಕೌಟ್ ನೋಟಿಸ್ ಜಾರಿಯಲ್ಲಿರೋದ್ರಿಂದ ಅವ್ರು ಬೆಂಗಳೂರು ವಿಮಾನ ನಿಲ್ದಾಣಕ್ಕೆ ಬಂದಿಳಿತಾರೋ ಮಂಗಳೂರಿಗೆ ಬಂದಿಳಿತಾರೋ ಅದು ಬೇರೆ ಪ್ರಶ್ನೆ. ಕಂಡ ತಕ್ಷಣನೇ ಅವ್ರನ್ನ ಅರೆಸ್ಟ್ ಮಾಡ್ತಾರೆ SIT ಅಧಿಕಾರಿಗಳು, ತನಿಖೆಗೊಳಪಡಿಸ್ತಾರೆ. ಇವರಾಗೆ ಇವ್ರು ಬರೋದಂತ ಅಲ್ಲ. ಎಸ್, ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ಕೊಡ್ತಾ ಹೋಗ್ತಾರೆ. ಸಂತೋಷ್ ಪಟೇಲ್, ಈಗಾಗಲೇ ಪ್ರಜ್ವಲ್ ರೇವಣ್ಣಗೆ ಸಂಬಂಧಪಟ್ಟಂತೆ FIR ದಾಖಲಾಗಿದ್ದಾವೆ. ಅದೇ ರೀತಿಯಾಗಿ ಅವರ ಮೇಲೆ ಇರುವಂತಹ ಗಂಭೀರ ಆರೋಪಗಳು, ಕೇಸ್ಗಳು ಹೆಚ್ಚಾಗ್ತಾನೆ ಇದ್ದಾವೆ. ಪಾಸ್ಪೋರ್ಟ್ ರದ್ದತಿಗೆ ಸಂಬಂಧಪಟ್ಟಂತೆ ಕೂಡ ಪ್ರೊಸೀಜರ್ ನಡೀತಾ ಇದೆ. ಈ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ ಈಗ video ಮಾಡಿ ಕಳಿಸಿರುವಂತದ್ದು, 31ನೇ ತಾರೀಕು ನಾನು ರಾಜ್ಯಕ್ಕೆ ಬರ್ತೀನಿ ಅಂತ. ಅವ್ರು ರಾಜ್ಯಕ್ಕೆ ಬಂದಿದ್ದೇ ಆದಲ್ಲಿ SIT ಅಧಿಕಾರಿಗಳು ಲುಕೌಟ್ ನೋಟಿಸ್ ಜಾರಿಯಲ್ಲಿರೋದ್ರಿಂದ ತಕ್ಷಣನೇ ಅರೆಸ್ಟ್ ಮಾಡ್ತಾರೆ. ಅದಾದ್ಮೇಲೆ ಏನೆಲ್ಲ ಪ್ರೊಸೀಜರ್ ಇರುತ್ತೆ ಅಂತ.
ಏನು ಮೋಸ್ಟ್ ವಾಂಟೆಡ್ ಅಕ್ಯೂಸ್ಡ್ ಇವನು SIT ಪ್ರಕರಣದಲ್ಲಿ, ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಈತನಿಗಾಗಿ ಸಾಕಷ್ಟು ಹುಡುಕಾಟವನ್ನ ನಡೆಸಿದ್ರು. ರೆಡ್ ಕಾರ್ನರ್ ನೋಟಿಸ್ ಅನ್ನು ಹೊರಡಿಸುವ ಚಿಂತನೆ ನಡೆಸಿದ್ರು. ಇದಕ್ಕೆ ಮೊದಲು ಬ್ಲೂ ಕಾರ್ನರ್ ನೋಟಿಸ್ ಅನ್ನು ಕೂಡ ಜಾರಿ ಮಾಡಿದ್ರು. ಆತ ಎಲ್ಲಿದ್ದಾನೆ ಏನು ಅನ್ನೋದ್ರ ಬಗ್ಗೆ ಸುಳಿವನ್ನು ತೆಗೆದುಕೊಳ್ಳೋಕೆ ಇಂಟರ್ಪೋಲ್ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ CBI ಅಧಿಕಾರಿಗಳ ಸಹಾಯದಿಂದ ಈತನ ಪತ್ತೆಯನ್ನ ಮಾಡ್ಲಿಕ್ಕೆ ಮುಂದಾಗಿದೆ. ಆದ್ರೆ ಎಲ್ಲೂ ಕೂಡ ಪ್ರಜ್ವಲ್ ರೇವಣ್ಣ ಇರುವ ಬಗ್ಗೆ ಆಗ್ಲಿ ಆತನ ಕರ್ಕೊಂಡು ಬರ್ಲಿಕ್ಕೆ ಬೇಕಾದೆಲ್ಲ ಪ್ರೋಸೆಸ್ ಮಾಡಿದ್ರು. ಬಟ್ ಆದ್ರೆ ಆತನು ಕೂಡ 5 ಬಾರಿ ನಾನು ಬರ್ತಾ ಇದ್ದೀನಿ ಬೆಂಗಳೂರಿಗೆ ಅಂತ ಹೇಳಿ ಟಿಕೆಟ್ ಅನ್ನು ಬುಕ್ ಮಾಡಿ ಆತ ಕ್ಯಾನ್ಸಲ್ ಮಾಡ್ಕೊಂಡಿದ್ದ. ಇದರ ಬೆನ್ನಲ್ಲೇ ದೇವೇಗೌಡರು ಕೂಡ ಒಂದು ವಾರ್ನಿಂಗ್ ಅನ್ನ ಕೊಟ್ಟಿದ್ರು, ಎಚ್ಚರಿಕೆಯನ್ನ ಕೊಟ್ಟಿದ್ರು. ಅವ್ರ ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿದ್ರು, ಬಂದು ಕಾನೂನು ಹೋರಾಟ ಏನಿದೆ ಕಾನೂನು ಹೋರಾಟವನ್ನು ಮಾಡಬೇಕು, ಜಯಿಸ್ಕೊಳ್ಬೇಕು ಅಂತೇಳಿ ಅವರು ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ರು. ಸೊ ಇವೆಲ್ಲಾ ಬೆಳವಣಿಗೆಗಳ ನಡುವೆ ಕೂಡ ಇದೀಗ ಪ್ರಜ್ವಲ್ ರೇವಣ್ಣ ಒಂದು ವಿಡಿಯೋನ ರಿಲೀಸ್ ಮಾಡಿರುವಂತದ್ದು. ಅದರಲ್ಲಿ ಏನು ಚುನಾವಣೆ ಆದ ಬೆನ್ನಲ್ಲೇ ನನ್ಗೆ ಆಗ್ಲೇ ಮೊದಲೇ ವಿದೇಶಕ್ಕೆ ಹೋಗುವಂತಹ ಒಂದು ನಿಗದಿ ಆಗಿತ್ತು ಪ್ರವಾಸ. ಸೊ ಹೀಗಾಗಿ ನಾನು ಹೋದೆ. ಅಲ್ಲಿ ಹೋದ ಬಳಿಕ 3-4 ದಿನದ ನಂತರ ಈ ವಿಚಾರ ನನಗೆ ಗೊತ್ತಾಗಿದ್ದು. ಇದನ್ನು ನೋಡಿದ ಬಳಿಕ ನಾನು ಕೂಡ ಶಾಕ್ ಆಗಿದ್ದೆ. ಮತ್ತೆ ಇದಾದ ಬಳಿಕ ಏನು SIT ಅವರು ನನ್ನ ಹುಡುಕಾಟವನ್ನು ಮಾಡ್ತಿದ್ರು ಅಂತ ಗೊತ್ತಾದ ಸಂದರ್ಭದಲ್ಲಿ ನಾನು ನನ್ನ ವಕೀಲರ ಮುಖಾಂತರ 7 ದಿನಗಳ ಕಾಲಾವಕಾಶವನ್ನು ಕೂಡ ಕೋರಿದ್ದೆ. ಸೊ ಇದೆಲ್ಲವೂ ಆದ ಬಳಿಕ ನಾನು ಕೂಡ ಖಿನ್ನತೆಗೊಳಗಾದೆ. ಖಿನ್ನತೆಗೊಳಗಾಗಿ ಎಲ್ಲರಿಂದ ನಾನು ದೂರ ಉಳ್ಕೊಂಡೆ, ಹಾಗಾಗಿ ಬರ್ಲಿಲ್ಲ. ಇದೀಗ ಇದೇ ತಿಂಗಳ ಎಂಡ್ ಅಂದ್ರೆ 31ನೇ ತಾರೀಕಿಗೆ ನಾನು ಬರ್ತೀನಿ, SIT ಅಧಿಕಾರಿಗಳ ಮುಂದೆ ಹಾಜರಾಗ್ತೀನಿ ಅಂತ ಅವರು ಒಂದು ವಿಡಿಯೋನ ಮಾಡಿ ರಿಲೀಸ್ ಮಾಡಿರುವಂತದ್ದು. ಅದ್ರ ಜೊತೆ ವಿಡಿಯೋದಲ್ಲಿ ತಂದೆ ತಾಯಿ ಮತ್ತು ತಾತ ಹಾಗೂ ಅವರ ಚಿಕ್ಕಪ್ಪಗೂ ಕೂಡ ಆತ ಒಂದು ಕ್ಷಮೆಯನ್ನ ಕೇಳಿರುವಂತದ್ದು. ಮತ್ತೆ ಕಾರ್ಯಕರ್ತರಿಗೆ, ರಾಜ್ಯದ ಜನರಿಗೂ ಕೂಡ ನಾನು ಕ್ಷಮೆಯನ್ನ ಯಾಚಿಸ್ತೀನಿ, ನಾನು ಬರ್ತೀನಿ, ಬಂದು ಕಾನೂನು ಹೋರಾಟವನ್ನು ಮಾಡ್ತೀನಿ. ಈಗಾಗಲೇ ರಾಹುಲ್ ಗಾಂಧಿ ಸೇರಿದಂತೆ ಕಾಂಗ್ರೆಸ್ ನಾಯಕರು ಎಲ್ಲರೂ ಕೂಡ ನನ್ನ ಬಗ್ಗೆ ಬಹಿರಂಗವಾಗಿ ಇಲ್ಲದ ಸಲ್ಲದ ಷಡ್ಯಂತ್ರಗಳನ್ನ ಮಾಡ್ತಾ ಇದ್ದಾರೆ, ರಾಜಕೀಯವಾಗಿ ನನ್ನನ್ನು ಮುಗಿಸುವಂತಹ ಪ್ರಯತ್ನಗಳು ನಡೀತಾ ಇದೆ ಅಂತ ಹೇಳಿ ಅವರು ವಿಡಿಯೋದಲ್ಲಿ ಹೇಳಿಕೆಯನ್ನು ಮಾಡಿ ಈ ಒಂದು ವಿಡಿಯೋನ ರಿಲೀಸ್ ಮಾಡಿರುವಂತದ್ದು. ಇದೀಗ ಅವರ video ರಿಲೀಸ್ ಆದ ಬೆನ್ನಲ್ಲೇ SIT ಅಧಿಕಾರಿಗಳು ಕೂಡ ಆತನ ಬಂಧನಕ್ಕೆ ಬೇಕಾಗಿರುವ ಎಲ್ಲಾ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂತಾರೆ. ಆತನ ಬೆಂಗಳೂರಿನಲ್ಲೇ ಅರೆಸ್ಟ್ ಮಾಡ್ತಾರ, ಇಲ್ಲ ಆತ ನೇರವಾಗಿ ಎಲ್ಲಿ ಬಂದು ಬಾಂಬೆ ದೆಹಲಿಗೆ ಬಂದು ಇಳಿಬೋದಾ, ಇಲ್ಲ ಬಾಂಬೆಗೆ ಬಂದು ಇಳಿಬೋದಾ, ಯಾವ ಏರ್ಪೋರ್ಟ್ ನಲ್ಲಿ ಬಂದು ಇಳಿತಾರ ಅನ್ನೋ ಎಲ್ಲ ಮಾಹಿತಿಯನ್ನ ತೆಗೆದುಕೊಳ್ತಾರೆ. ಆ ಮಾಹಿತಿಯನ್ನ ಆಧರಿಸಿ ಏರ್ಪೋರ್ಟ್ ನಲ್ಲೇ prajwal revanna ಬಂಧನ ಆಗುವ ಎಲ್ಲಾ ಸಾಧ್ಯತೆಗಳಿರುವಂತದ್ದು. ಆತನ ಬಂಧಿಸಿ ಬೆಂಗಳೂರಿಗೆ ಕರ್ಕೊಂಡ್ ಬರ್ತಾರೆ. SIT ತನಿಖಾಧಿಕಾರಿಗಳು ಆತನ ವಿಚಾರಣೆಯನ್ನು ನಡೆಸಿಕೊಂಡು 24 ಗಂಟೆ ಒಳಗೆ, ಆತನನ್ನು ಬಂಧಿಸಿದ 24 ಗಂಟೆ ಒಳಗೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಅವ್ರನ್ನ SIT ಅಧಿಕಾರಿಗಳ ಕಸ್ಟಡಿಗೆ ತೆಗೆದುಕೊಳ್ತಾರೆ. ಕಸ್ಟಡಿಗೆ ತೆಗೆದುಕೊಂಡ ಬಳಿಕ ಅವರ ಮೇಲೆ ಈಗಾಗಲೇ ಬಂದಿರುವ ಆರೋಪ ಏನಿದೆ, ಅವರ ವಿರುದ್ಧ ದಾಖಲಾಗಿರುವಂತಹ ಅತ್ಯಾಚಾರ ಪ್ರಕರಣ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ನಡೆಸಲಿಕ್ಕೆ ಮುಂದಾಗ್ತಾರೆ. ಅದರ ಜೊತೆಗೆ ಈಗಾಗಲೇ ಸಂತ್ರಸ್ತರು ನೀಡುವಂತ ಹೇಳಿಕೆಗಳು, ಪ್ರಕರಣಗಳು, ಕಲೆ ಹಾಕಿರುವ ಸಾಕ್ಷ್ಯಾಧಾರಗಳಿರ್ಬೋದು, ಅವ್ರ ಮೇಲೆ ಇರುವಂತ ಅವರ ಪ್ರಜ್ವಲ್ ರೇವಣ್ಣನೇ ಮಾಡ್ಕೊಂಡಿರುವಂತಹ ವಿಡಿಯೋಗಳು ಅಂತ ಏನು ಈಗಾಗಲೇ ವೈರಲ್ ಆಗಿತ್ತು, ಆ ವಿಡಿಯೋಗಳು ಎಲ್ಲವನ್ನೂ ಇಟ್ಟು ಅವರ ವಿಚಾರಣೆಯನ್ನ ನಡೆಸುವಂತದ್ದು. ಅದರ ಜೊತೆಗೆ ಸುಮಾರು 9 ಜನ, 8ರಿಂದ 9 ಜನ ಸಂತ್ರಸ್ತರು ಇವರ ವಿರುದ್ಧ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ SIT ಅಧಿಕಾರಿಗಳ ಮುಂದೆ ಅನ್ನೋ ಮಾಹಿತಿ ಇರುವಂತದ್ದು. ಸೊ ಅದನ್ನ ಇಟ್ಕೊಂಡು ಅಷ್ಟು ಪ್ರಕರಣಗಳ ಒಂದು ವಿಚಾರಣೆಯನ್ನ ಮಾಡಲಾಗುತ್ತೆ. ವಿಚಾರಣೆ ಮಾಡಿದ ಬಳಿಕ ಸಾಕ್ಷ್ಯಾಧಾರಗಳನ್ನ ಇಟ್ಕೊಂಡು ಆತನನ್ನು ಬಂಧಿಸಿ ಬಳಿಕ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡುವಂತದ್ದು, ಮತ್ತೆ ಮುಂದಿನ ತನಿಖಾ ಅಂತ ಇವರು ಬಂದ ನಂತರ ಮತ್ತೆ ಯಾರಾದ್ರೂ ಬಂದು ದೂರನ್ನು ಕೊಡ್ಬೋದಾ, ಈ ಎಲ್ಲವೂ ಇರ್ತವೆ. ಸೊ ಇವೆಲ್ಲವನ್ನು ಕಲೆ ಹಾಕೊಂಡು SIT ಅಧಿಕಾರಿಗಳು ತಮ್ಮ ತನಿಖೆಯನ್ನ ಮುಂದುವರಿಸುವಂತದ್ದು ಸೌಖ್ಯ.
ಸಂತೋಷ್ ಪಟೇಲ್, ಈಗ ಅವರ ತಾತ ಮತ್ತೆ ಕುಟುಂಬಸ್ಥರು ಒಂದು ವಾರ್ನಿಂಗ್ ಕೊಟ್ಟಿದ್ರು, ಅಂದ್ರೆ ಜೂನ್ 4ರ ಒಳಗೆ ನೀನ್ ಬರಬೇಕು, ಜೂನ್ 4ರ ನಂತರ ಬಂದೆ ಅಂತ ಅಂದ್ರೆ ನಮ್ಮ ಕುಟುಂಬಸ್ಥರ ಜೊತೆಗೆ ನಿಂಗೆ ಯಾವುದೇ ಸಂಬಂಧ ಇರಲ್ಲ, ಏಕಾಂಗಿಯಾಗಿ ಉಳ್ಕೋಬೇಕಾಗುತ್ತೆ ಅಂತ. ಆ ಒಂದು ಮೆಸೇಜ್ ಎಫೆಕ್ಟ್ ಆಯ್ತಾ ಅಂತ ಪ್ರಜ್ವಲ್ ಮೇಲೆ?
ಖಂಡಿತವಾಗಿ ಸೌಖ್ಯ. ಯಾಕಂತ ಹೇಳಿದ್ರೆ ಜೂನ್ 4ರ ಒಳಗಡೆ ಅವ್ರು ಬರ್ಲಿಲ್ಲ ಅಂದ್ರೆ ಜೂನ್ 4ಕ್ಕೆ ರಿಸಲ್ಟ್ ಇರುತ್ತೆ. ರಿಸಲ್ಟ್ ಅಲ್ಲಿ ಇವರು ಗೆಲ್ಲಬಹುದು, ಸೋಲ್ಬೋದು, ಅದು ಸೆಕೆಂಡ್ ಆಗುತ್ತೆ. ಒಂದು ವೇಳೆ ಗೆದ್ರೆ what next ಅನ್ನೋದು ಪ್ರಮುಖವಾಗುತ್ತೆ. ಬಂದ ತಕ್ಷಣ ಅವರು ಬಂಧನಕ್ಕೊಳಗಾಗ್ಬೇಕಾಗತ್ತೆ. ಸೊ ಈ ಕಾರಣಕ್ಕಾಗಿ ಈ ರೀತಿಯೂ ಆಗಿರ್ಬೋದು. ಮತ್ತೆ ಅವರ ತಾತ ಕೂಡ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ರು, ಕುಟುಂಬದಿಂದ ನಿನ್ನ ದೂರ ಇಡಬೇಕಾಗತ್ತೆ, ನೀನ್ ದೂರ ಉಳಿಬೇಕಾಗತ್ತೆ, ಮೊದಲು ನೆಲದ ಕಾನೂನಿಗೆ ಗೌರವವನ್ನು ಕೊಡಬೇಕು, ಬಂದು ವಿಚಾರಣೆಗೆ ಹಾಜರಾಗಬೇಕು, ಏನೇ ಆರೋಪಗಳು ಬಂದಿರ್ಲಿ ಅದನ್ನು ಕಾನೂನು ರೀತಿಯಲ್ಲಿ ನಾವು ಹೋರಾಟವನ್ನು ಮಾಡಿ ಜಯಿಸ್ಕೊಳ್ಬೋದು. ಸೊ ಆದ್ರೆ ಅದನ್ನ ಬಿಟ್ಟು ಈ ರೀತಿಯಾಗಿ ತಲೆ ಮರೆಸ್ಕೊಂಡಿರಬಾರ್ದು ಅಂತ ಹೇಳಿ ಅವರು ಕೂಡ ಎಚ್ಚರಿಕೆಯನ್ನು ಒಂದು ಲೆಟರ್ ಅನ್ನ ಬರೆದು ಅದನ್ನ ಎಕ್ಸ್ ನಲ್ಲಿ ಪೋಸ್ಟ್ ಕೂಡ ಮಾಡಿದ್ರು. ಸೊ ಇದರ ಜೊತೆಗೆ 4ನೇ ತಾರೀಕು ರಿಸಲ್ಟ್ ಇದೆ. ಹೀಗಾಗಿ ಒಂದ್ ವೇಳೆ ಅವರು ಚುನಾವಣೆಯಲ್ಲಿ ಗೆದ್ರೆ what next ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗುತ್ತೆ. ಸೊ ಈ ಕಾರಣಕ್ಕಾಗಿ ಅವರು ಬಂದು ಅದರ ಒಳಗಾಗಿ ಕಾನೂನು ಹೋರಾಟವನ್ನ ಶುರು ಮಾಡಬಹುದು, ಬಂಧನಕ್ಕೊಳಗಾಗ್ಬೋದು. ಅವೆಲ್ಲ ನೆಕ್ಸ್ಟ್ ಅವರ ಬಂಧನದ ನಂತರ SIT ಅಧಿಕಾರಿಗಳು ತೆಗೆದುಕೊಳ್ಳುವಂತ ಸ್ಟೆಪ್ಸ್, ಅವರ ಬಳಿ ಏನೆಲ್ಲ ಸಾಕ್ಷ್ಯಾಧಾರಗಳಿದೆ ಅನ್ನೋದು ಇಲ್ಲಿ ಪ್ರಮುಖವಾಗುತ್ತೆ. ಒಂದಂತೂ ಸತ್ಯ, prajwal revanna ಬಂದ್ರೆ ಆತನ ಬಂಧನ ಆಗುವುದಂತೂ ಕಡಾಖಂಡಿತ. ಆತನ ಬಂಧಿಸಿ ವಿಚಾರಣೆಗೆ ಒಳಪಡಿಸ್ತಾರೆ. ಸೌಖ್ಯ.
Thank you Santosh ಡೀಟೇಲ್ಸ್ಗೆ.